ಸಲ್ಲಿಸಿ
ಹಾ ಹಾ ಸಲ್ಲಿಸಿ
ಪ್ರಥಮದಲ್ಲಿ ಬಂದು
ಹಾ ಹಾ ಬಂದು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕಿಯಾಗಿರ್ತಕ್ಕಂಥ
ಯಾರಿಪ್ಪ ನನ್ನವ?
ಯಾವ ನನ್ನವ್ವ ಜಗಜ್ಜನನಿ ಪಾರ್ವತಿ ದೇವಿಯ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಹೌದಲ್ಲ?
ಹಾ ಹಾ ಹೌದು. ಸಲ್ಲಿಸಿ. ಹೌದು.
ಅದಕ್ಕ ಯಾವ ಇದೇ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಉದಗಟ್ಟಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನ ತಾಯಿನಾದ ಉತ್ತಮ ದೇವಿಯ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಅದೇ ರೀತಿ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಯಾವ ಇದೇ ಚಿಂಚಲಿ ಗ್ರಾಮದ ಆರಾಧ್ಯ ದೇವಿಯಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನವ್ವ ಮಾಯಮ್ಮ ದೇವಿ ಪಾದಕ್ಕಾದ್ರೂ ಕೂಡ ಹಣೆ ಹಚ್ಚಿ ಮನೆಯುತ್ತ ಹೌದಲ್ಲ?
ಹಾ ಹಾ ತಾಲೂಕಿನ ಯಾವರಿಪ್ಪ? ಯಾರಿಪ್ಪ ನನ್ನವ? ಹೌದು ಹೌದು. ಸಲ್ಲಿಸಿ. ತಾಲೂಕಿನ ಯಾವರಿಪ್ಪ? ಹಾ ಹಾ ಯಾರಿಪ್ಪ ನನ್ನವ್ವ? ಹೌದು ಹೌದು. ಮನೆಯತ್ತ. ಹೌದು.
ಅದಕ್ಕ ಯಾವ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ನನ್ನ ತಾಯಿನಾದ ಬಾದಾಮದೇವಿ ಪಾದಕ್ಕಾದ್ರೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಪಟ್ಟಣವಾಗಿರ್ತಕ್ಕಂಥ ಈ ರಾಯಬಾಗ ಪಟ್ಟಣದಲ್ಲಿ ತಾಯಿನಾದ ಮಾಯಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಊರಿನ ಗಣ್ಯಮಾನ್ಯರೆಲ್ಲ ಸೇರಿಕೊಂಡು ಜಾತ್ರೆ ಅಷ್ಟಾರ ಸರಿಯಾಗಂಗಿಲ್ಲ, ಜಾತ್ರೆ ಜಾಗರಣೆ ಆಗಿರ್ತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಹರದೇಶಿ ನಾಗೇಶಿ ಅಂತಕ್ಕಂಥ ಯಾರು ವಾಕ್ವಾದ ರೂಪದಲ್ಲಿ ಸುಪ್ರಸಿದ್ಧ ಮ್ಯಾಳಗಳನ್ನು ತಂದಾರ್ತಮ್ಮ.
ಹಾ ಹಾ ತಾಲೂಕಿನ ಯಾವರಿಪ್ಪ? ಯಾರಿಪ್ಪ ನನ್ನವ್ವ? ಹಾ ಹಾ ಹೌದು. ಸಲ್ಲಿಸಿ. ಯಾರಿಪ್ಪ? ಜಿಲ್ಲೆಯ ಹಾ ಹಾ ಯಾರಿಪ್ಪ? ಹಾ ಹಾ ನಿಮಿತ್ತವಾಗಿ ಸೇರಿಕೊಂಡು ಇಟ್ಕೊಂಡು ಎರಡು ಮ್ಯಾಲ ತಂದಾರಿಪ್ಪ. ತಂದಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಾವೇನು ಅಷ್ಟೇನು ಬಲ್ಲವರಲ್ಲ, ಅಜ್ಞಾನಿ ಬಾಲಕಿಯರು.
ಹಾ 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 ಸಣ್ಣ ಸಣ್ಣ ಹುಡುಗಿಯರು.
ಹೌದಲ್ಲ?
ಹೌದು.
ಅದಕ್ಕೆ ಹಾರ್ತಕ್ಕಂಥ ಮನುಷ್ಯ ತಪ್ಪುದು ಸಹಜ ಐತಿ, ನಡೀತಕ್ಕಂಥ ಮನುಷ್ಯ ಎಡುವುದು ಸಹಜ ಐತಿ.
ಹೌದು. ಸಹಜ ಐತಿ.
ಹೌದಲ್ಲ?
ಹೌದು.
ಅದಕ್ಕೆ ನಾವು ಮಾಡ್ತಕ್ಕಂಥ ಗಾಯನದಲ್ಲಿ ಆಗಲಿ ಬಾರತಕ್ಕಂಥ ವಾದ್ಯದಲ್ಲಿ ಆಗಲಿ
ಬರ್ದಿರ್ತಕ್ಕಂಥ ಸಾಹಿತ್ಯದಾಗಲಿ.
ಹೌದಲ್ಲ ತಪ್ಪು ತಡೆಗಳಾಗ್ತಾವ.
ಹೌದು. ಹಾ ಹಾ
ಅದಕ್ಕೆ ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಬದಿಗಿಟ್ಟು ಒಪ್ಪಂತಕ್ಕಂಥ ತಮ್ಮ ಅಂತಕರಣದಲ್ಲಿ ಸ್ವೀಕಾರ ಮಾಡ್ತಾರಂತೆ ಕುಳಿತಿರ್ತಕ್ಕಂಥ ಬಂಧು ಬಾಂಧವರಿಗೆಲ್ಲ ಅನಂತ ಕೋಟಿ ವಂದನೆಗಳನ್ನ ಹೇಳುತ್ತಾ ಹೌದಲ್ಲ?
ಇಟ್ಟು ಹೇಳಿ ಹೌದು. ಹೇಳುತ್ತ. ಹೌದು.
ಅದಕ್ಕ ಇನ್ನು ವಿಷಯಕ್ಕೆ ಬರೋಣ.
ಹಾ ಹಾ ಬರ್ರಿಪ್ಪ.
ಅದಕ್ಕೆ ನಮ್ಮ ಸರ್ವರಿ ಕಲಾವಂತರಾಗಿರ್ತಕ್ಕಂಥವ್ರು ಜ್ಞಾನಿ ಕಲಾವಂತರು.
ಯಾರಿಪ್ಪ? ಹಾ ಶಾಣ್ಯರು.
ಹೌದಲ್ಲ?
ಹೌದು.
ಕೆಲವೊಂದ ಮಾತುಗಳನ್ನ ಮಾತಾಡಿದ್ರು ಯಾರು ಹಾಡಿನೊಳಗ.
ಹಾ ಹಾ ಏನೇನ್ರಿಪ್ಪ? ಹಾ ಹಾ ಹೌದು.
ಹೌದಲ್ಲ? ಅದಕ್ಕ ಅವರಪ್ಪ ಮಹಾದೇವ ಮುಖದಿಂದ ವಿನಾಯಕನ ಹುಟ್ಟಿಸ್ಕೊಂಡ ಗಣಪತಿನ ಹುಟ್ಟಿಸ್ಕೊಂಡ ಆ ಗಣಪತಿ ಬಂದಿರತಕ್ಕಂತ ಕಷ್ಟವೆಲ್ಲ ವಿಘ್ನವೆಲ್ಲ ಪರಿಹಾರ ಮಾಡ್ಯಾನು.
ಹಾ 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 ಗಣಪತಿ ಹುಡ್ಸ್ಕೊಂಡು ಹೌದು. ಮಾಡ್ಯಾನು.
ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನ.
ಅಗ್ರ ಪೂಜೆ ಹೊಂದ್ಯಾನು.
ಹಾ, ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನು.
ಹೌದು. ಹಾ ಹಾ.
ಹಿಂಗ ನಿಮ್ಮವ್ವ ಸರದೋಡಿಗೆ ಹಾಡಾಕ್ ಬಂದಿರತಕ್ಕಂತ ನನ್ನ ಗೆಳತಿ.
ಹಾ ಗೆಳತಿ.
ಹಾ, ನಿಮ್ಮವ್ವ ಯಾವಕ್ಕಿ
ಹೌದು. ಹಾ ಹಾ ಯಾರ ಪೂಜೆ ಹೊಂದ್ಯಾರು?
ಯಾರ ಪೂಜೆ ಹೊಂದ್ಯಾನ ನನಗೆ ಹೇಳ್ಬೇಕಂತಕ್ಕಂತ ಮಾತನ್ನ ಸರದೋಡಿ ಕಲಾವಂತರ ನಮಗೆ ಕೇಳಿಗ್ಯಾರು.
ಹೇಳ್ಯಾರ ಸರ್ವಡಿ ಕಲಾವಂತರು. ಹೇಳ್ಯಾರ.
ಹೌದಲ್ಲ?
ಹೌದು.
ನಮ್ಮವ್ವ ವಿಘ್ನೇಶ್ವರಿ ಅಂತಕ್ಕಂತ ದೇವಿ
ದೇವಿ ವಿಘ್ನೇಶ್ವರಿ ಅನ್ನುವಂತ ದೇವಿ.
ಏನ ಮೊದಲು ಪೂಜೆಗೆ.
ಹಾ ಹಾ. ಪೂಜೆಗೆ.
ಹೌದಲ್ಲ?
ಹೌದು.
ಮೊದಲ ಪೂಜೆಗೆ ವಿಘ್ನ ದೂರ ಮಾಡ್ಯಾಳ.
ಹಾ ಹಾ.
ಎಲ್ಲಕ್ಕಿಂತ ಮೊದಲ ವಿಘ್ನೇಶ್ವರಿ ದೇವಿ ಅಂತಕ್ಕಂಥ ಪೂಜೆಗೆ.
ಹಾ ಹಾ. ಪೂಜೆಗೆ.
ಹೌದಲ್ಲ?
ಹೌದು.
ಇದು ನಾವು ಮಾಡಿರ್ತಕ್ಕಂಥ ಸೂತ್ರ.
ಐತಿ.
ಏನ್ ಹೆಣ್ಣ ಗಂಡ ಹಾಕಿ ಅಂತಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ಗಂಡ ಬೆಳೆಸಿದ್ರೆ ಹೆಣ್ಣಿನ ಸಂಪರ್ಕ ಬಂದಿರಬಾರ್ದು, ಹೆಣ್ಣು ಬೆಳೆಸಿದ್ರೆ ಗಂಡಿನ ಸಂಪರ್ಕ ಬಂದಿರಬಾರ್ದು.
ಹೆಂಗ್ರಿಪ್ಪ? ಬರಬಾರ್ದು.
ಹೌದಲ್ಲ?
ಹೌದು.
ಅದಕ್ಕ ಸರದೋಡಿ ಕಲಾವಂತರು ಹಾಡಿರ್ತಕ್ಕಂಥ ವಿಷಯದೊಳಗ ನಮ್ಮದೇನ್ ಸ್ಟೇ ಐತಪ್ಪ ಅಂತ ಕೇಳಿದ್ರ, ಮಾದೇವ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಮ್ಮ ಅವ್ವನ ಮಗ ಅನ್ನುವಾಗ ಪುರಾಣ ಬರೆದಿರ್ತಾರ ಜ್ಞಾನಿಗಳು.
ಹಾ ಹಾ. ಏನ್ರಿಪ್ಪ ಅಷ್ಟೇ? ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ ಹಾ.
ಇದು ಒಂದ.
ಒಂದು.
ಏನ ಇನ್ನ ಗಣಪತಿಯ ಪೂಜೆ ಆಗ್ಯಾನ ಅಂದಿರ್ಲಿ, ಅಗ್ರ ಪೂಜೆ.
ಹಾ ಹಾ. ಹೌದು.
ಒಟ್ಟ ಗಣಪತಿಯ ಪೂಜೆಯನ್ನ ಮಾಡಬಾರ್ದು ಅಂತ ಪುರಾಣದಾಗ ಬರೆದಿರ್ತಾರ ಜ್ಞಾನಿಗಳು.
ಹೌದು ಹೌದು.
ಹೌದಲ್ಲ?
ಹೌದು.
ಗಣಪತಿನ ಪೂಜೆಯನ್ನ ಮಾಡಬಾರ್ದು ಅವನು ಅನ್ನುವಂಗ ಪುರಾಣದಾಗ ಬರೆದಿರ್ತಾರ ಜ್ಞಾನಿಗಳು.
ಪೂಜೆ ಮಾಡಬಾರ್ದು. ಬರ್ದಿಟ್ಟಾರು.
ಮತ್ ಇವನ್ ಯಾಕೆ ಇವ್ಯಾಕ ವಿಘ್ನ ದೂರ ಮಾಡ್ತಾನೋ?
ಹಾ ಹಾ.
ಹೌದಲ್ಲ?
ಹೌದು.
ಇದು ಒಂದ.
ಒಂದು.
ಇನ್ನು ಗಣಪತಿ ಏನ್ ಅಗ್ರ ಪೂಜೆ ಹೊಂದ್ಯಾನ ಅಂತ ಹಾಡ ಹಾಡಿಲ್ಲ.
ಹಾ ಹಾ.
ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದ್ಲಿ ಅಂತ ವರ ಕೊಟ್ಟಕ್ಕೆ ನಮ್ಮವ್ವ.
ನಮ್ಮವ್ವ. ಹಾ ಹಾ.
ಹೌದಲ್ಲ? ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದ್ಲಂತೆ ವರ ಕೊಟ್ಟಕ್ಕೆನ ನಮ್ಮವ್ವ.
ಹಾ ಹಾ. ನಮ್ಮವ್ವ.
ಹೌದಲ್ಲ?
ಹೌದು.
ಮತ್ ಇದ್ರಾಗ ಗಂಡಿನ ಪವಾಡ ಏನ್ ಉಳಿತು?
ಹಾ ಹಾ ಏನಾಯ್ತು?
ಹೌದಲ್ಲ?
ಹೌದು.
ಏನೂ ಇಲ್ಲ.
ಇಲ್ಲ.
ಅಲ್ಲಿ ನಮ್ಮ ಅವ್ವನಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಅವ.
ಅದಾನ.
ಹೌದಲ್ಲ?
ಹೌದು.
ಹಾ, ಪುರಾಣದಾಗ ಬರುತ್ತೆ ಜ್ಞಾನಿಗಳ.
ಹಾ ಹಾ.
ಇನ್ನ ಗಣಪತಿನ ಪೂಜೆ ಮಾಡ್ಬೇಕಂದ್ರೆ ಗಣಪತಿನ ಪೂಜೆ ಮಾಡ ಮಾಡಬಾರ್ದು ಅನ್ನೋ ಪುರಾಣದಾಗ ಬರುತ್ತೆ ಜ್ಞಾನಿಗಳು.
ಬರ್ದಿಟ್ಟಾರಿಪ್ಪ. ಆ ಬರ್ದಿಟ್ಟಾರು.
ಹೌದಲ್ಲ?
ಹೌದು.
ಅದಕ್ಕೆ ಸರಗೋಳಿ ಕಲಾವಂತರು ಬಹಳ ಶಾಣೆ.
ಅದಾರಿಪ್ಪ.
ಹೌದಲ್ಲ?
ಹೌದು.
ಮುಂದೆ ಬಂದ ಆ ಕಾತ್ ನೋಡಿ ಕುಸ್ತಿ ಹಿಡ್ದು ಅಂತ ಹೇಳ್ಯಾರ ಅವ್ರು.
ಹಾ ಹಾ. ಹೇಳ್ಯಾರಲ್ಲ.
ಹೌದಲ್ಲ?
ಹೌದು.
ಕುಸ್ತಿ ಹಿಡಿಯಾಕ ಕರ್ಸ್ಯಾರ, ಹಿಡಿಲಿ, ಅದೇನ್ ಅಭ್ಯಂತರ ಇಲ್ಲ.
ಹಿಡಿಯಲ್ಲ.
ಹೌದಲ್ಲ?
ಹೌದು.
ಅದಕ್ಕ ಮುಂದೆ ಬಂದ ಸರಗೋಳಿ ಕಲಾವಂತರು ಈ ವಿಷಯಕ್ಕೆ ಏನೇನು ಮಾತಾಡ್ತಾರೆ ನೋಡೋಣ.
ಹೆಂಗ? ನೋಡಲ್ಲ.
ಹೌದಲ್ಲ?
ಹೌದು.
ನೋಡಿ ನಾವು ಕಾದು ನೋಡಿ.
ಕುಸ್ತಿ ಹಿಡಿಲ್ಲ, ಕೈಗೆ ಹಿಡಿದ.
ಹಾ, ಅದಕ್ಕ ಈಗ ಬಹಳ ಮಾತಾಡಿ ದೇವ್ ಬೇಜಾರ್ತಕ್ಕಂಥ ಮಾತಿಲ್ಲ.
ಹೌದು. ಹಾ ಹಾ. ಏನಿಲ್ಲ.
ಹೌದಲ್ಲ?
ಹೌದು.
ಯಥಾ ಪ್ರಕಾರ ಇನ್ನು ಐದೈದು ನುಡಿ ಚಾಲ ಹಾಡಿ ಭಕ್ತಿ ಪೂರ್ವಕವಾಗಿ ಸರಜೋಡಿ ಕಲಾವಂತರ ಚಾನ್ಸ್ ಹೋಗತಿ.
ಹಾಡಿ ಹೋಗತ್ತೆ.
ಹೌದಲ್ಲ?
ಹೌದು.
ಮುಂದೆ ಕಲಾವಂತರು ಏನ್ ಹಾಡ್ತಾರೆ, ಏನೇ ಮಾತಾಡ್ತಾರೆ ನೋಡೋಣ.
ಹಂಗ್ಯಾಂಗ ಬರ್ತಾರ ನೋಡಲ್ಲ.
ಹಂಗ ನಂಬರ್ ಹಚ್ಚುನು.
ಹಾ ಹಾ.